ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸೇರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ 2024ರ ಭಾಗ 1 ಪುಸ್ತಕ ಇದು. ಈ ಒಂದು ಭಾಗ 1 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಈಗ ಅಂತಂದ್ರೆ, ಈ ಒಂದು ಪದ್ಯ ಭಾಗದಲ್ಲಿರ್ತಕ್ಕಂಥ ಎರಡನೇ ಪದ್ಯ ಆಗಿರ್ತಕ್ಕಂಥ ಹೊಸ ಹಾಡು ಅಂತಿದೆ, ರೈಟ್? ಈ ಒಂದು ಹೊಸ ಹಾಡಿನಲ್ಲಿರ್ತಕ್ಕಂತಹ ಕೃತಿಕಾರರ ಪರಿಚಯ, ಹಾಗೇನೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಅಭ್ಯಾಸಗಳು ನೋಡ್ತಾ ಹೋಗೋಣ. ಭಾಷೆಯ ಸೊಬಗು ತಿಳಿಸ್ತಾ ಹೋಗ್ತೇನೆ, ಹಾಗೆ ಸೈದ್ಧಾಂತಿಕ ಭಾಷಾಭ್ಯಾಸ ಮತ್ತೆ ಅದೇ ರೀತಿಯಾಗಿ ಭಾಷಾ ಚಟುವಟಿಕೆ ಇರ್ತಕ್ಕಂಥದ್ದು ಎಲ್ಲವೂ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ಒಂದು ಅಭ್ಯಾಸದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಭ್ಯಾಸದ ಪ್ರಶ್ನೋತ್ತರ ಇಲ್ಲ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ. ನೋಟ್ಸ್ ಯಾವ ರೀತಿ ಇವ್ರಿಗೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಪದ್ಯ 2 ಅಂತಕ್ಕಂಥ ಬರೀತಾ ಹೋಗಿ. ಪದ್ಯ ಶೀರ್ಷಿಕೆ ಇದೆಯಲ್ಲ, ಹೊಸ ಹಾಡು ಅಂತಕ್ಕಂಥದ್ದು, ಇದು ದಪ್ಪನ ಅಕ್ಷರದಲ್ಲಿ ಬರೆದ್ರು ಏನ್ ಮಾಡ್ತಾರೆ, ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಪದ್ಯದ ಅಭ್ಯಾಸ ಇವತ್ತು ಬರ್ತಾ ಇರ್ತಾರ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ದಿನಾಂಕವನ್ನು ಬರಿತಾ ಹೋಗಿ, ರೈಟ್? ಅದ ನಂತರ ಕೃತಿಕಾರರ ಪರಿಚಯ, ಕವಿ ಪರಿಚಯ ಅಂತಕ್ಕಂಥದ್ದು ಇಂಪಾರ್ಟೆಂಟ್, ಓಕೆನಾ? ಕೃತಿಕಾರರ ಪರಿಚಯ, ಕವಿ ಯಾರಂದ್ರೆ ಕಯ್ಯಾರ ಕಿಞ್ಞಣ್ಣರೈ, ಓಕೆನಾ? ಇಲ್ಲಿ ಕಾಣ್ತಾ ಇದಾರ ಅವರೇನೆ. ಇವರ ಕಾಲ ಏನು ಅಂದ್ರೆ ಸಾಮಾನ್ಯ ಶಕ 1915 ಅಂತಕ್ಕಂಥ ನೋಡ್ಬೋದು. ಜನ್ಮಸ್ಥಳ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮ ಅಂತಕ್ಕಂಥದ್ದು. ಆ ನಂತರ ಇವರೊಂದು ವೃತ್ತಿ ಅಥವಾ ಕ್ಷೇತ್ರ ಯಾವ ಒಂದು ಇದರಲ್ಲಿ ಮಾಡ್ತಾ ಇದ್ದಾರೆ, ಶಿಕ್ಷಕರಾಗಿ ಕೆಲಸ ಮಾಡಿದ್ರು, ಸಾಹಿತಿಗಳಾಗಿದ್ರು, ಪತ್ರಿಕೋದ್ಯಮಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು ಇವರು ಅಂತಕ್ಕಂಥದ್ದು ಇಲ್ಲಿ ತಿಳಿಬೋದು ಮಕ್ಕಳೇ. ಅಂದ್ರೆ ಕವನ ಸಂಕಲನ ಶ್ರೀಮುಖ ಅಂತಕ್ಕಂಥದ್ದು, ಐಕ್ಯ ಗಾನ ಅಂತಕ್ಕಂಥದ್ದು, ಅಂತ ಗಂಧವತಿ ಅಂತಕ್ಕಂಥದ್ದು, ಪುನರ್ನವ ಚೇತನ ಅಂತಕ್ಕಂಥದ್ದು, ಕೊರಗ ಅಂತಕ್ಕಂಥದ್ದು, ಓಕೆನಾ? ಇವರು ನಾಟಕ ರಚನೆ ಮಾಡಿರ್ತಕ್ಕಂಥದ್ದು ಯಾವ ನಾಟಕ ಅಂತ ನೋಡಿದಾಗ ಇಲ್ಲಿ ವಿರಾಗಿಣಿ ಅಂತಕ್ಕಂಥದ್ದು, ವಿರಾಗಿಣಿ. ಅದ ನಂತರ ಜೀವನ ಚರಿತ್ರೆ ಯಾರ್ಯಾರು ಬರ್ದಂದ್ರೆ ರತ್ನಾಕರ ಜೀವನ ಚರಿತ್ರೆ ಬರೆದರೆ ಪರಶುರಾಮಂದು, AB Shetty ಅವರ ಜೀವನ ಚರಿತ್ರೆ ಇವರು ಬರೆದಿರ್ತಕ್ಕಂಥದ್ದು, ಓಕೆ. ಅದಾದ ನಂತರ ನೀವು ಮಕ್ಕಳಲ್ಲಿ ಏನಿದೆ ಅಂದ್ರೆ ಆತ್ಮಕಥೆ ಯಾವ್ದಂದ್ರೆ ದುಡಿತವೇ ನನ್ನ ದೇವರು ಅಂತಕ್ಕಂಥ ಆತ್ಮಕಥೆಯನ್ನು ಕೂಡ ಇವರು ಬರೆದಿರ್ತಕ್ಕಂಥದ್ದು, ಓಕೆ. ಅದಾದ ನಂತರ ಇವರಿಗೆ ಅನೇಕ ಒಂದು ಪ್ರಶಸ್ತಿ ಮತ್ತು ಗೌರವ ಸಿಕ್ಕಿರ್ತಕ್ಕಂಥದ್ದು ಏನು ಅಂತ ಇಲ್ಲಿ ನೋಡಿದಾಗ ಇಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಕ್ಕಂಥದ್ದು, ಆಳ್ವಾಸ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, 66ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿರುತ್ತೆ ಮಂಗಳೂರಿನಲ್ಲಿರ್ತಕ್ಕಂಥ ಅಧ್ಯಕ್ಷರು ಇವರಾಗಿದ್ದರು ಅಂತಕ್ಕಂಥ ತಿಳಿಬೋದು. ಹಾಗಾದ್ರೆ ಆಯ್ಕೆ, ಈ ಹೊಸ ಹಾಡು ಅಂತಕ್ಕಂಥ ಯಾವ್ದ್ರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಈ ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕವನ ಸಂಕಲನ ಪುಟ 18 ಮತ್ತು 20ರಿಂದ ಸಂಪಾದಿಸಿ ನಿಗದಿಪಡಿಸಿದೆ ಅಂತಕ್ಕಂಥ ನೋಡ್ಬೋದು, ಓಕೆನಾ?
ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕವಿ ಕೃತಿ ಪರಿಚಯ ಆಗುತ್ತಲ್ಲ. ಈಗ ಅಭ್ಯಾಸದಲ್ಲಿ ಮೊದಲನೇದು ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇದು ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ಅಭ್ಯಾಸ ಅಂತಕ್ಕಂಥ ಬರೀರಿ. ನಂತರ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು ಮೊದಲನೇ ಒಂದು ಪ್ರಶ್ನೆ ನೋಡಿ, ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವವರು? ಎಂತಹ ಹಾಡು ಹಾಡ್ಬೇಕಂತ ಬಯಸುವರು ಅಂದ್ರೇನ? ಉತ್ತರ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡು ಹಾಡಬೇಕೆಂದು ಕವಿಯು ಬಯಸುವರು ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಎರಡನೇ ಒಂದು ಪ್ರಶ್ನೆ ನೋಡಿ, ವೀರಧ್ವನಿ ಹೇಗೆ ಏರಬೇಕು ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ, ಗಂಭೀರವಾದ ಭಾವನೆಗಳು ಅಲೆ ಅಲೆಯಾಗಿ ಹರಡುವ ರೀತಿಯಲ್ಲಿ ವೀರಧ್ವನಿ ಏರಬೇಕು ಅಂತಕ್ಕಂಥದ್ದು ಉತ್ತರ. ಮೂರನೇದು, ಕಡಿದೊಗೆಯಬೇಕಾದ ಪಾಶಗಳು ಯಾವುವು ಅಂತ ಕೇಳಿದ್ದಾರೆ. ಯಾವುವು ಅಂದ್ರಿನ? ಉತ್ತರ, ಜಾತಿ ಕುಲ ಮತ ಧರ್ಮಗಳೆಂಬ ಪಾಶಗಳನ್ನು ಕಡಿದೊಗೆಯಬೇಕು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಓಕೆ, ಆ ನಂತರ ನಾಲ್ಕನೇದು, ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು ಅಂದ್ರೆಗಿನ? ಉತ್ತರ, ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು, ಭಯ ಅಂತಕ್ಕಂಥದ್ದು. ಓಕೆನಾ? ಇಷ್ಟು ನೆನ್ಪಿಟ್ರೆ ಸಾಕಲ್ಲಿ. ನಂತರ ಐದನೇ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ, ಬಾನುಭುವಿ ಯಾವುದರಿಂದ ಬೆಳಗಬೇಕು ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ, ಜಡ ನಿದ್ರೆಯಿಂದ ಸಿಡಿದೆದ್ದು ವೀರ ಅಟ್ಟಹಾಸದಲ್ಲಿ ಬಾನುಭುವಿ ಬೆಳಗಬೇಕು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ ಮಕ್ಕಳೇ. ಓಕೆನಾ? ಇಲ್ಲಿ ಅಭ್ಯಾಸದಲ್ಲಿ ಆ ಅಂತಕ್ಕಂಥದ್ದಾಯ್ತು. ಈಗೇನಿದೆ, ಆ ಕೊಟ್ಟಿರುವ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಮೂರು ಪ್ರಶ್ನೆಗಳು ಉತ್ತರ ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಕೊಟ್ಟಿರುವ ಪ್ರಶ್ನೆಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ ಅಂತಕ್ಕಂಥ ಕೊಟ್ಟಿದ್ದಾರೆ ಪ್ರಶ್ನೆ. ಉತ್ತರ, ಹೊಸ ಭಾವನೆ, ಹೊಸ ಜೀವನ ಹಾಗೂ ಹೊಸ ಶಕ್ತಿಯಿಂದ ತುಂಬಿ ತುಳುಕುವ ಹಾಡನ್ನು ಹಾಡಬೇಕು. ಹರಿತವಾದ ಗಂಭೀರವಾದ ಭಾವನೆಗಳನ್ನು ಅಲೆ ಅಲೆಯಾಗಿ ಹರಡುವ ರೀತಿಯಲ್ಲಿ ವೀರಧ್ವನಿಯು ಮುಗಿಲೆತ್ತರಕ್ಕೆ ಹರಡಿ ವೀರಧ್ವನಿಯಾಗಬೇಕು ಎಂದು ಕವಿಯು ಬಯಸುತ್ತಾರೆ ಅಂತಕ್ಕಂಥದ್ದು. ಓಕೆನಾ? ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡಿದರೆ, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸ್ತಾರೆ? ಎಂತಹ ಹಾಡು ಗುಡುಗಬೇಕಂದ್ರೆ ಉತ್ತರ, ಜಾತಿ ಕುಲ ಮತ ಧರ್ಮ ಎಂಬ ಪಾಶಗಳನ್ನು ಕಡಿದೊಗೆದು ಉತ್ಸಾಹದಿಂದ ಎದೆ ಹಿಗ್ಗಿ ಹಾಡಬೇಕು. ಈ ಹಾಡು ಯುಗ ಯುಗಗಳಾಚೆಗೂ ಲೋಕ ಲೋಕಾಂತರದಲ್ಲಿ ಹಾಡು ಗುಡುಗಬೇಕು ಎಂದು ಕವಿ ಆಶಿಸುತ್ತಾರೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ?
ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು ಅಂತ ಕೇಳಿದ್ದಾರೆ. ಏನ್ ಕಾರಣ ಅಂದ್ರೆ ಉತ್ತರ, ಈ ಹಾಡು ಹೊಸತು ಎಂದು ಕವಿ ಹೇಳುತ್ತಿದ್ದಾರೆ ಏಕೆಂದರೆ ಈ ಹೊಸ ಹಾಡು ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲದು, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಿದೆ. ಈ ಹಾಡು ಸ್ಫೂರ್ತಿಯ ಚಿಲುಮೆಯಾಗಿ ನಿತ್ಯ ನೂತನೆಯಿಂದ ಕೂಡಿರುವುದರಿಂದ ಈ ಹಾಡು ಹೊಸತು ಎಂದು ಕವಿ ಹೇಳುತ್ತಾರೆ ಅಂತ ನೋಡ್ಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥದ್ದಾಯ್ತು. ಈ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಈ ಒಂದು ಪ್ರಶ್ನೆ ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆನಾ? ಇದರಲ್ಲಿ ನೋಡಿ ಪ್ರಶ್ನೆ ನೋಡಿ, ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ ನಿಮ್ಮ ಮಾತುಗಳಲ್ಲಿ ಬರೀತಾ ಹೋಗ್ಬೇಕು. ಓಕೆನಾ? ಉತ್ತರ ನೋಡಿ ಮಕ್ಕಳೇ, ಹೊಸ ಹಾಡು ಎನ್ನುವ ಪದ್ಯವನ್ನು ಬರೆದಿರುವ ಕಯ್ಯಾರ ಕಿಞ್ಞಣ್ಣರೈ ಅವರು ಈ ಪದ್ಯದಲ್ಲಿ ಹಾಡು ಹೇಗಿರಬೇಕೆಂಬುದನ್ನು ತಿಳಿಸಿದ್ದಾರೆ. ಯಾವ ರೀತಿ ಇರಬೇಕಂತ ತಿಳಿಸಿದ್ದಾರೆ ನೋಡ್ತಾ ಹೋಗೋಣವಾ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು ಹುಟ್ಟಿಸಬಲ್ಲ, ಜೀವನದ ಗತಿಯನ್ನು ಬದಲಿಸಿ ನಮ್ಮಲ್ಲಿ ಹೊಸ ಹುರುಪನ್ನು ತುಂಬಬಲ್ಲ ಹಾಗೂ ಹಳೆಯ ಮೌಢ್ಯಗಳಾದ ಜಾತಿ, ಕುಲ, ಮತ, ಧರ್ಮ ಇವುಗಳನ್ನು ಕಡಿದು ಹಾಕಿ ಹೊಸ ಭಾವನೆಗಳನ್ನು ನಮ್ಮಲ್ಲಿ ಸೃಜಿಸುವಂತೆ ಹಾಡನ್ನು ಹಾಡಬೇಕು ಎಂದಿದ್ದಾರೆ. ಹಾಗೆಯೇ ಈ ಹಾಡು ಎಲ್ಲರಲ್ಲಿಯೂ ಕ್ರಾಂತಿಯನ್ನು ಉಂಟು ಮಾಡಬೇಕು, ಅದರ ಮಾರ್ಧನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು, ನಮ್ಮಲ್ಲಿರುವ ಕೀಳರಿಮೆಯನ್ನು ಕಡಿದೊಗೆದು ನಮ್ಮ ಜೀವನಕ್ಕೆ ಹೊಸ ಹೊಸ ಹುರುಪನ್ನು ತಂದುಕೊಡುವ ಹಾಡು ಇದಾಗಿದ್ದು, ಈ ಹಾಡು ನಿತ್ಯ ನೂತನವಾಗಿರಬೇಕು ಎಂಬುದು ಈ ಪದ್ಯದ ಆಶಯವಾಗಿದೆ ಅಥವಾ ಇದರ ಸಾರಾಂಶವಾಗಿದೆ ಅಂತಲೂ ಇಲ್ಲಿ ಹೇಳ್ಬೋದು ಮಕ್ಕಳೇ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಈ ಅಂತಕ್ಕಂಥ ನೋಡಿದ್ವಿ. ಈ ಏನ್ ಕೊಟ್ಟಿದ್ದಾರೆ? ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಈ ಸಂದರ್ಭಗಳು ನೋಡ್ತಾ ಹೋಗೋಣ. ಓಕೆನಾ? ಈ ಅಂತಕ್ಕಂಥದ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ. ಮೊದಲನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರ ಧ್ವನಿ ಏರಬೇಕು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಉತ್ತರ ಆಯ್ಕೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಆಯ್ಕೆ ಅಂತಕ್ಕಂಥ ಬರಬೇಕು ಮೊದಲು. ಓಕೆನಾ? ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿರುವ ಹೊಸ ಹಾಡು ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ಬರೆದು ಆ ನಂತರ ಸಂದರ್ಭ ಬರಬೇಕಾಗುತ್ತೆ. ನಾವೆಲ್ಲರೂ ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು ಹುಟ್ಟಿಸಬಲ್ಲ, ನಮ್ಮ ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ ಹಾಡನ್ನು ಹಾಡಬೇಕು ಎಂಬುದನ್ನು ಹೇಳುವ ಸಂದರ್ಭದಲ್ಲಿ ಈ ಮಾತು ಹೇಳಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ಸ್ವಾರಸ್ಯ ಏನಂದ್ರೆಗಿನ, ಈ ಹಾಡು ಕೇಳಿದಾಗ ಹಳೆಯ ಮೌಢ್ಯ ಹೋಗಿ ವೀರತ್ವ, ಧೈರ್ಯ, ಚೈತನ್ಯ ಮೂಡಬೇಕು ಅಂತಕ್ಕಂಥದ್ದು ಇಲ್ಲಿ ಸ್ವಾರಸ್ಯ ನಾವು ಕಂಡು ಬರ್ತೇವೆ. ಓಕೆ, ಇಲ್ಲಿ ಎರಡನೇ ಒಂದು ಸಂದರ್ಭ ನೋಡಿ. ಎರಡನೇ ಒಂದು ಸಂದರ್ಭ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು ಅಂತಕ್ಕಂಥದ್ದು. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿರುವ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥ, ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ: ನಾವೆಲ್ಲರೂ ಜಾತಿ, ಕುಲ, ಮತ, ಧರ್ಮ ಎಂಬ ಹಳೆಯ ಮೌಢ್ಯಗಳನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹಾಡನ್ನು ಹಾಡಬೇಕು. ಈ ಹಾಡು ಯುಗ ಯುಗಗಳಾಚೆ ಗುಡುಗಬೇಕೆಂದು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ಈ ಸ್ವಾರಸ್ಯ ಏನು ಅಂದ್ರೆ, ಜಾತಿ ಮತಗಳ ಕೀಳರಿಮೆಯನ್ನು ಹೋಗಲಾಡಿಸಲು ಈ ಹಾಡು ಮುಖ್ಯ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ನೀವು ಒಂದು ಲೈನ್ ಬಿಟ್ಟು ಬರ್ರಿ ಮಕ್ಕಳೇ, ಇಲ್ಲಿ ನಾನು ಕಂಟಿನ್ಯೂ ಬರೆದೇನೆ. ಓಕೆ, ಮೂರನೇ ನುಡಿ, ಜಡನಿದ್ರೆ ಸಿಡಿದದ್ದ ವೀರಾಟ ಹಾಸದಲ್ಲಿ ಭಾನುಭುವಿ ಬೆಳಗಬೇಕು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಆಯ್ಕೆ ಮೊದಲು ಬರಬೇಕು. ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿರುವ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ಯಾವ ಸಂದರ್ಭ ಅಂದ್ರೆ, ನಾವಾಡುವ ಹೊಸ ಹಾಡು ಹೇಗೆ ಬೆಳಗಬೇಕು, ಹೇಗೆ ಸಿಡಿದೇಳಬೇಕು ಎಂಬುದರ ಬಗ್ಗೆ ಹೇಳುತ್ತಾ ಕವಿ ಈ ಸಾಲನ್ನು ಬರೆದಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ಸ್ವಾರಸ್ಯ ಇಲ್ಲಿ ನೋಡೋದಾರಲ್ಲಿ, ನಾವಾಡುವ ಹಾಡಿನ ಧ್ವನಿ ಜಡನಿದ್ರೆಯಲ್ಲಿ ಅಂದರೆ ಸೋಮಾರಿಗಳಂತೆ ಮಲಗಿರುವವರನ್ನು ಬಡಿದೆಬ್ಬಿಸಬೇಕು. ನಮ್ಮ ಹಾಡಿನ ಧ್ವನಿ ವೀರತೆಯ ಅಟ್ಟಹಾಸ ಏರು ಧ್ವನಿ ಇದು ಅದು ಭೂಮಿಯಿಂದ ಆಕಾಶದವರೆಗೂ ಕೇಳುವಂತಿರಬೇಕು ಅಂತಕ್ಕಂಥದ್ದು. ಓಕೆನಾ? ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೇಳಬೇಕು ಅಂತಕ್ಕಂಥದ್ದು. ಓಕೆ, ಇಲ್ಲಿ ಆಯ್ಕೆ ಉತ್ತರ ನೋಡಿ. ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿರುವ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆ ಆಗಿರ್ತಕ್ಕಂಥದ್ದು. ಸಂದರ್ಭ, ಹೊಸ ಹಾಡಿನ ಗತಿ ಪ್ರಗತಿ ಹೇಗಿರಬೇಕು? ಆ ಹಾಡು ಯುಗ ಯುಗಗಳ ಕಳೆದರೂ ಲೋಕ ಲೋಕಗಳ ಆಚೆಯೂ ಗುಡುಗಿನ ರೀತಿಯಲ್ಲಿ ಪ್ರತಿಧ್ವನಿಸಬೇಕು, ಕ್ರಾಂತಿಯ ಕಿಡಿಯನ್ನು ಹೊತ್ತಿಸಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಸೊಗಸಾದ ಸಾಲನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಓಕೆ, ಆ ಅಂತರಲ್ಲಿ ಸ್ವಾರಸ್ಯ ನೋಡಿ ಮಕ್ಕಳೇ, ಹಾಡು ಕ್ರಾಂತಿಕಾರಿಯಾಗಿದ್ದರೆ ಮಾತ್ರ ಜಡವಾದ ಜನರ ಮನಸ್ಸಿನಲ್ಲಿ ಜಾಗೃತಿಯನ್ನು ಮೂಡಿಸಲು ಸಾಧ್ಯ ಎಂಬುದು ಸ್ವಾರಸ್ಯಕರವಾಗಿ ಕವಿ ಹೇಳಿದ್ದಾರೆ ಅಂತ ನೋಡ್ಬೋದು. ಓಕೆ, ಇದಾದ ನಂತರ ಐದನೇ ಒಂದು ಸಂದರ್ಭ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತಂದ್ರೆ, ಐದನೇ ಸಂದರ್ಭ ನೋಡ್ತಾ ಹೋಗೋಣವಾ? ರೈಟ್, ಇಲ್ಲಿ ನೋಡಿ ಮಕ್ಕಳೇ, ಐದನೇ ಒಂದು ಸಂದರ್ಭ ನೋಡಿ, ಇದು ಮೊದಲು ಮುನ್ನಿಲ್ಲ ಅಂತಕ್ಕಂಥದ್ದು. ಉತ್ತರ, ಆಯ್ಕೆ ನೋಡಿ, ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿರುವ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಓಕೆನಾ? ಸಂದರ್ಭ ಏನ್ ಸಂದರ್ಭ ಇದು ಅಂದ್ರೆ, ನಾವೆಲ್ಲರೂ ಕೂಡಿದ ಹಾಡಿದ ಹೊಸ ಹಾಡನ್ನು ಭಾರತಾಂಬೆಯೇ ಕೇಳು. ಈ ಹಾಡು ಇಂದು ಹಾಗೂ ಎಂದೆಂದಿಗೂ ನಿತ್ಯ ನೂತನವಾಗಿರುವಂತಹ ಮನುಷ್ಯನಲ್ಲಿ ಸ್ಫೂರ್ತಿಯನ್ನು ತುಂಬುವ ಹಾಡು ಇದಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ಸ್ವಾರಸ್ಯ ಏನು ಅಂದ್ರೆ, ಹಿಂದಿನ ಕಷ್ಟಗಳೆಲ್ಲ ಮುಗಿದು ಹೊಸ ಬದುಕು ಪ್ರಾರಂಭವಾಗಿದೆ. ಹಿಂದೆ ಆಗಿರುವ ಹಳೆಯದನ್ನು ನೆನೆಯುತ್ತ ಇಂದಿನ ಅವಕಾಶದಿಂದ ವಂಚಿತರಾಗಬಾರದು ಎಂಬುದು ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನೋಡಬಹುದು ಮಕ್ಕಳೇ. ಓಕೆನಾ? ಈಗ ಸಂದರ್ಭ ಅಂತಕ್ಕಂಥದ್ದಾಯ್ತು. ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತಿದೆ. ನೋಡಿ, ಇದಕ್ಕೆ ಸಂಬಂಧ, ಇದಕ್ಕೆ ತಕ್ಕಂತೆ ನಾವು ಬರೀತಾ ಹೋಗ್ಬೇಕಾಗತ್ತೆ. ಓಕೆನಾ? ಇಲ್ಲಿ ಧ್ವನಿ ಅಂದ್ರಿನ ದನಿ ಅಂತಕ್ಕಂಥದ್ದು, ಯುಗ ಅಂದ್ರಿನ ಜುಗ ಅಂತಕ್ಕಂಥದ್ದು ತತ್ಸಮ ತದ್ಭವ. ಆನಂತರ ಲೋಕಾಂತರ, ಇದು ಸವರ್ಣ ದೀರ್ಘ ಸಂಧಿ. ಓಕೆನಾ? ಸವರ್ಣ ದೀರ್ಘ ಸಂಧಿ. ಉನ್ನತೋನ್ನತ ಏನಂದ್ರಿನ ಅದು ಗುಣಸಂಧಿ ಆಗಿರ್ತದೆ, ಗುಣಸಂಧಿ. ಓಕೆನಾ? ಆನಂತರ ಭಾನು ಅಂದ್ರೆ ಆಕಾಶ. ಓಕೆನಾ? ಭಾನು ಅಂದ್ರೆ ಏನ ಸೂರ್ಯ ಅಂತಕ್ಕಂಥದ್ದಾಗುತ್ತೆ, ಸೂರ್ಯ. ನೋಡಿ, ಸ್ವಲ್ಪ ವ್ಯತ್ಯಾಸ ಅಷ್ಟೇನೆ. ಇಲ್ಲಿ ಮಹಾಪ್ರಾಣ ಭಾ ಇದೆ, ಇಲ್ಲಿ ಬಾ ಇದೆ ಅಷ್ಟೇನೆ, ಅಲ್ಪ ಪ್ರಾಣದ್ದು. ಇದಕ್ಕ ಭಾನು ಅಂದ್ರೆ ಆಕಾಶ, ಭಾನು ಅಂದ್ರೆ ಸೂರ್ಯ ಅಂತಕ್ಕಂಥದ್ದಾಗಿರುತ್ತೆ ಮಕ್ಕಳೇ. ರೈಟ್. ಅದಾದ ನಂತರ ನಿಮ್ಮ ಮಕ್ಕಳೇ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ, ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಿದೆ. ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ, ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಿರ್ತಕ್ಕಂಥದ್ದು, 1, 2, 3, 4. ಓಕೆನಾ? ಈ ಆಯ್ಕೆ ಯಾವ್ದು ಸರಿಯಾಗಿರುತ್ತೆ ಅದು ಇಲ್ಲಿ ಬರಿಬೇಕಾಗುತ್ತೆ. ಓಕೆನಾ? ಪದ್ಯವನ್ನು ಚೆನ್ನಾಗಿ ಓದಿದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹೊಸ ಹಾಡು ಪದ್ಯದ ಆಕಾರ ಗ್ರಂಥ ಯಾವುದು ಅಂತಂದ್ರೆ ಇಲ್ಲಿ ಯಾವ್ದು ಮೊದಲನೇ ನೋಡೋದ್ರಲ್ಲಿ ಪುನರ್ನವನ, ಚೇತನನ, ಕೊರಗನ, ಶತಮಾನದ ಗಾನನ ಅಂದ್ರಿನ ಇಲ್ಲಿ ಶತಮಾನದ ಗಾನ ಅಂತಕ್ಕಂಥದ್ದು ಕರೆಕ್ಟ್ ಆಗಿರುತ್ತೆ. ಓಕೆನಾ? ಶತಮಾನದ ಗಾನ. ಓಕೆನಾ? ಅದಾದ ನಂತರ ನೋಡಿ ಮಕ್ಕಳೇ, ಎರಡನೇದೇನು ಕೊಟ್ಟಿದ್ದಾರೆ ಇಲ್ಲಿ ಅಂದ್ರಿಗಿನ ಹೊಸ ಹಾಡು ಪದ್ಯದ ಕವಿ ಯಾರು? ಹೊಸ ಹಾಡು ಪದ್ಯದ ಕವಿ ಅಂದ್ರಿಗಿನ ಗೋಪಾಲಕೃಷ್ಣ ಅಡಿಗನ, ಕಯ್ಯಾರ ಕಿಞ್ಞಣ್ಣಯ್ಯರ, ದರಾ ಬೇಂದ್ರನ, ಜಿ ಎಸ್ ಶಿವರುದ್ರಪ್ಪನ ಅಂದ್ರಿಗಿನ ಕಯ್ಯಾರ ಕಿಞ್ಞಣ್ಣರೈ. ಓಕೆನಾ? ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಮಕ್ಕಳೇ, ನೀವು ಬರಿತಾ ಹೋಗಿ. ಓಕೆನಾ? ಟೈಮ್ ಎದಕ್ಕೆ ವೇಸ್ಟ್ ಮಾಡೋದು. ಅದಾದ ನಂತರ ನಿಮ್ಮ ಮಕ್ಕಳೇ ಇಲ್ಲಿ ಮೂರನೇದು ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ? ಉನ್ನತೋನ್ನತ ಡ್ಯಾಶ್ ಶಿಖರವನ್ನೇರಿ ಹಾಡಲಿ ಹಾಡಬೇಕು ಅಂತಕ್ಕಂಥದ್ದು. ಯಾವ ಒಂದು ಶಿಖರ ಅಂದ್ರಿಗಿನ ಹಿಮಾಲಯನ, ಘನ ಹಿಮಾದ್ರಿನ, ಸಹ್ಯಾದ್ರಿನ, ವಿಂಧ್ಯಾನ ಅಂದ್ರಿಗಿನ ಘನ ಹಿಮಾದ್ರಿ ಅಂತಕ್ಕಂಥದ್ದು, ಘನ ಹಿಮಾದ್ರಿ.
ಓಕೆನಾ? ಅದು ಬರಿತಾ ಹೋಗಿ ಮಕ್ಕಳೇ. ಆ ನಂತರ ನಾಲ್ಕನೇ ನೋಡಿ, ಡ್ಯಾಶ್ ಧರ್ಮ ಪಾಶಗಳ ಕಡಿದೊಗೆದು ಇದೆ ಹಿಗ್ಗಿ ಹಾಡ್ಬೇಕು. ಎಂತದು ಅಂದ್ರಿನ ಜಾತಿ ಕುಲ ಮತನ, ಮೇಲು ಕೀಳುನ, ಬಡವ ಬಲ್ಲಿದನ, ಹಳ್ಳಿ ಪಟ್ಟಣ ಅಂದ್ರಿನ ಜಾತಿ ಕುಲ ಮತ ಧರ್ಮ ಪಾಶಗಳ ಇನ್ನ ಏನ್ ಮಾಡಬೇಕು? ಇದೆ ಹಿಗ್ಗಿ ಹಾಡ್ಬೇಕು, ಕಡಿದೊಗೆದು ಅಂತಕ್ಕಂಥದ್ದು ಇಲ್ಲಿ ಪದ್ಯ ನಾವು ನೋಡ್ತಾ ಹೋಗ್ತೇವೆ. ಹೌದಾ? ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಭಾಷೆ ಸೊಬಗು ಅಂತಿದೆ. ಭಾಷೆ ಸೊಬಗು, ಇಲ್ಲಿ ಭಾಷೆ ಸೊಬಗು ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ, ಮೊದಲನೇದು, ಅರ್ಜುನನು ತದೇಕ ದೃಷ್ಟಿಯಿಂದ ಹಕ್ಕಿಯನ್ನು ನೋಡುತ್ತಾ ಬಾಣ ಹೂಡಿದನು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ದೃಷ್ಟಿ ಅಂತಿದೆ, ದೃಷ್ಟಿ. ಓಕೆನಾ? ಇದು ದೃಷ್ಟಿ ಅಂತಕ್ಕಂಥದ್ದು ಸರಿಯಾದಂಥದ್ದು. ಓಕೆನಾ? ಇದು ಸರಿಯಾದ್ದಲ್ಲ, ಇದು ದೃಷ್ಟಿ ಅಂತಕ್ಕಂಥದ್ದು ತಪ್ಪು ಪ್ರಯೋಗ ಇದು. ಓಕೆ, ಚೆನ್ನಾಗಿ ನೆನ್ಪಿಟ್ಕೊರಿ. ಇಲ್ಲಿ ಷ್ಟಿ ಧ್ರುವ ಕರೆಕ್ಟ್ ಇದೆ, ಷ್ಠಿ ಇಲ್ಲಿ ಮಹಾಪ್ರಾಣ ಒತ್ತಕ್ಷರ ಕೊಟ್ಟಿದೆ, ಇದು ಅಲ್ಲ. ಓಕೆನಾ? ಇದು ಚೆನ್ನಾಗಿ ನೆನ್ಪಿಟ್ಕೋರಿ. ಎರಡನೇದು, ಸಂಗೊಳ್ಳಿ ರಾಯಣ್ಣನ ಸ್ವಾಮಿ ನಿಷ್ಠೆ ಪ್ರಶ್ನಾತೀತವಾದದು. ಪ್ರಶ್ನಾತೀತವಾದದು. ಇಲ್ಲಿ ನೋಡಿ ಮಕ್ಕಳೇ, ನಿಷ್ಠೆ ಅಂತಕ್ಕಂಥದ್ದು ಇಲ್ಲಿ ನೋಡಿ, ಇದು ನಿಷ್ಠೆ ಅಂತಕ್ಕಂಥದ್ದು, ಇದು ತಪ್ಪು, ಇದು ಸರಿಯಾದ ಉತ್ತರ ಇದು. ಓಕೆನಾ? ನಿಷ್ಠೆ ಅಂತಕ್ಕಂಥದ್ದು ಈ ರೀತಿಯಾಗಿ ಬರೆದಾಗ ಅದು ಕರೆಕ್ಟ್ ಆಗಿರುತ್ತೆ. ಓಕೆನಾ? ಅದಾದ ನಂತರ ಮೂರನೇ ನೋಡಿ, ಆ ಬಡವನು ಕುಷ್ಠ ರೋಗದಿಂದ ಬಳಲುತ್ತಿದ್ದನು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಮಕ್ಕಳೇ, ಕುಷ್ಠ ಅಂತಕ್ಕಂಥದ್ದು ಇದು ಸರಿಯಾದ್ದಲ್ಲ. ಕುಷ್ಠ ಇಲ್ಲಿ ಮಹಾಪ್ರಾಣ ಒತ್ತಕ್ಷರ, ಇದು ಸರಿಯಾಗಿರುತ್ತೆ. ಇಲ್ಲಿ ಕಾಣ್ತಾ ಇದೆಯಾ? ಕುಷ್ಠ ಎಂಬುದು ರೋಗದ ಹೆಸರು ಇದು. ಓಕೆನಾ? ಇದು ಕುಷ್ಠ ಎಂಬುದು ಬರೆಯಬಾರದು ಅಂತಕ್ಕಂಥದ್ದು. ಓಕೆ, ಇದು ರೈಟ್, ಇದು ರಾಂಗ್ ಅಂತಕ್ಕಂಥ ತಿಳಿತಾ ಹೋಗಿ ಮಕ್ಕಳೇ. ಓಕೆ, ಸ್ವಲ್ಪರಲ್ಲಿ ವ್ಯತ್ಯಾಸ ಕಂಡು ಬರ್ತವೆ, ಅದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಇಲ್ಲಿ ನೋಡಿ ಮಕ್ಕಳೇ, ಈ ಕೆಳಗಿನ ಶಬ್ದಗಳಲ್ಲಿ ಸರಿ ರೂಪ ಯಾವುದು ಪತ್ತೆ ಹಚ್ಚಿ ಅಂತಿದೆ. ಇಲ್ಲಿ ಕ್ಲಿಷ್ಟ ಇದೆ, ಇಲ್ಲಿ ಕ್ಲಿಷ್ಟ ಅಂತಕ್ಕಂಥದ್ದಿದೆ. ಇದರಲ್ಲಿ ಯಾವುದು ಸರಿಯಾದ್ರಿನ ಇದು ಸರಿಯಾಗಿರ್ತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ, ನಿಕೃಷ್ಟ ಅಂತಿದೆ, ಇಲ್ಲಿ ನಿಕೃಷ್ಟ ಅಂತಿದೆ. ಯಾವ್ದು ಸರಿ ಇದ್ರೆ ಹೇಳಿದ್ರೆ ನಿಕೃಷ್ಟ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಆನಂತರ ಇಲ್ಲಿ ಉತ್ಕೃಷ್ಟ ಅಂತಿದೆ, ಇಲ್ಲಿ ಉತ್ಕೃಷ್ಟ ಅಂತಿದೆ. ಯಾವ್ದು ಸರಿಯಾದ್ರಿನ ಇದು ಸರಿಯಾಗಿರ್ತಕ್ಕಂಥದ್ದು. ಓಕೆನಾ? ಇಲ್ಲಿ ನಿರ್ದಿಷ್ಟ ಅಂತಿದೆ, ಇಲ್ಲಿ ನಿರ್ದಿಷ್ಟ ಅಂತಕ್ಕಂಥದ್ದು. ಇದರಲ್ಲಿ ಯಾವ್ದು ಸರಿ ಅಂದ್ರೆ ನಿರ್ದಿಷ್ಟ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಗರಿಷ್ಠ ಅಂತ ಕೊಟ್ಟರೆ, ಇಲ್ಲಿ ಗರಿಷ್ಠ ಅಂತ ಕೊಟ್ಟರೆ, ಇದರಲ್ಲಿ ಯಾವ ಸರಿ ಅಂದ್ರೆ ಇಲ್ಲಿ ಗರಿಷ್ಠ ಅಂತಕ್ಕಂಥದ್ದು ಸರಿಯಾಗಿರ್ತದೆ. ಇನ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ ಮಕ್ಕಳೇ. ಇನ್ನು ಅನೇಕ ಶಬ್ದಗಳು ಕನ್ನಡದಲ್ಲಿ ಬರ್ತಾ ಹೋಗ್ತಾರೆ, ನಿಮ್ಮ ಗುರುಗಳು ನಿಮಗೆ ತಿಳಿಸ್ತಾ ಹೋಗ್ತಾರೆ, ಇಲ್ಲ ಕೇಳ್ತಾ ಹೋಗಿ ನಿಮ್ಮ ಗುರುಗಳನ್ನ. ಓಕೆನಾ? ಇಲ್ಲಿ ಸೈದ್ಧಾಂತಿಕ ಭಾಷಾಭ್ಯಾಸ ಬಗ್ಗೆ ನಿಮ್ಮ ಗುರುಗಳು ಶಾಲೆಯಲ್ಲಿ ತಿಳಿಸ್ತಾ ಹೋಗ್ತಾರೆ. ಓಕೆನಾ? ಇಲ್ಲಿ ಯಾವ ವ್ಯತ್ಯಾಸ ಇರುತ್ತೋ ಅವನ್ನೆಲ್ಲ ನಾನು ಫಿಲಪ್ ಕ್ವಶನ್ಸ್ ಆನ್ಸರ್ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಭಾಷಾ ಚಟುವಟಿಕೆ ಅಂತಿದೆ. ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತಿದೆ. ಇದೆಲ್ಲವನ್ನು ಕೂಡ ನೀವು ಫಿಲಪ್ ಮಾಡಿ ಬರ್ದು ಏನ್ ಮಾಡ್ತೀರಾ ಅಂದ್ರೆ ಇದನ್ನ ಕಲಿತಾ ಹೋಗಿ ಕಂಠಸ್ಥ ಹಾಕಿ ಎಕ್ಸಾಮ್ ನಲ್ಲಿ ಕೊಡ್ತಾ ಹೋಗ್ತಾರೆ. ಅದಾದ ನಂತರ ಇಲ್ಲಿ ನಾನು ಆಲ್ರೆಡಿ ಬರ್ದಿದ್ದೇನೆ. ಓಕೆನಾ? ಇಲ್ಲಿ ಆ ಹೊಸ ಹಾಡು ಗೀತೆಯನ್ನು ಸಾಮೂಹಿಕವಾಗಿ ಹಾಡಿ ನಿಮ್ಮ ಕ್ಲಾಸ್ ಒಳಗೆ ನೀವು ಹಾಡ್ತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ನಾನು ತೆಗಿಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದೇ ರೀತಿಯಾಗಿ 9ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಲ್ರೆಡಿ ಎಲ್ಲ ವಿಡಿಯೋ ನಾನು ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಈ ಒಂದು ವಿಷಯ ಮುಗಿಸಿ, ಈ ಒಂದು ಗದ್ಯ ಪದ್ಯ ಭಾಗ ಮುಗಿಸಿ ಮತ್ತೊಂದು ಹೊಸ ಒಂದು ವಿಷಯದೊಂದು ಭೇಟಿ ಆಗ್ತೇನೆ. Thank you, thank for watching, bye.